ಎಲ್ಲ ಹೋಗ್ತದೆ. ಏನ್ ಮಾಡ್ತಿ ಎಲ್ಲ. ಲೇಬರ್ ಸಿಗ್ತಾರೆ ಕ್ಯಾದಿಗುಂಟೆಗೆ. ಹ್ಞೂ, ಐನೂರು ರೂಪಾಯಿ ಕೂಲಿ, ಐವತ್ತು ರೂಪಾಯಿ ಕಬ್ಬ. ಒಂದು ಲೋಡ್ ಪಾಟಿ ತುಂಬ ಕನ್ನಡ ಮಾತಾ ಕುಲಿಯೋದು ನೂರಾರು ರೂಪಾಯಿ ಖರ್ಚು ಬರ್ತೈತಿ. ಯಾಕೆ ಆಗತ್ತಿನ ಸುಮ್ಕರ.
ಹುಲಿಕುಂಟೆ ಗ್ರಾಮ, ಹುಲಿಕುಂಟೆ ಹೋಬ್ಳಿ, ಶಿರಾ ತಾಲೂಕು. ಹುಲಿಕುಂಟೆ ಹೋಬ್ಳಿಗೆ ಮಳೆ ಇಲ್ಲ. ಮಳೆ ಮಳೆ ಬೆಳೆ ಇಲ್ಲದ್ರಿಂದ ಬೆಳೆ ಎಲ್ಲ ಲಾಸ್ ಆಗ್ತಿದೆ. ಎಲ್ಲ ಕೂಲಿ ಎಲ್ಲ ರೇಟು. ಅದರಿಂದ ಸರ್ಕಾರ ಏನಾದರೂ ಅನುಕೂಲ ಮಾಡಿ ಜನಗಳ್ಗೆ, ರೈತರಿಗೆ ಏನಾದರೂ ಅನುಕೂಲ ಮಾಡಬೇಕು ಅಂತ ಕೇಳ್ಕೊತಾ. ಲೇಬರ್ಸ್ ಎಲ್ಲ ಜಾಸ್ತಿ ಕೂಲಿ ಆಗಿರೋದ್ರಿಂದ ಏನೂ ಉಳಿತಾ ಇಲ್ಲ. ರೈತರೆಲ್ಲ ಹೊಲ ಎಲ್ಲ ಬೀಳ್ಬಿಟ್ಟಿದ್ದಾರೆ, ಎಲ್ಲ ಲಾಸ್ ಆಗೋದ್ರಿಂದ. ಅದರಿಂದ ಏನಾದರೂ ಅನುಕೂಲ ಮಾಡಬೇಕಂತ ಕೇಳ್ಕೊತೀನಿ.
ನನ್ನ ಹೆಸರು ಕಾಂತರಾಜ್. ಕ್ಯಾದಿಗುಂಟೆ ಗ್ರಾಮದಲ್ಲಿ ಕಡಲೆಕಾಯಿ ಬೆಳೆ ಸರಿಯಾಗಿ ಸಮೀಕ್ಷೆ ಮಾಡಿದ್ರೆ ಆಗಿಲ್ಲ. ಮಳೆ ಅಭಾವದಿಂದ ಸ್ವಲ್ಪ ಕಡಿಮೆ ಆಗಿದೆ. ಹುಲಿಕುಂಟೆ ಹೋಬಳಿಲಿ ಮಳೆ ಬಂದಿಲ್ಲ,
ಅದೇ ಬಂದಿಲ್ಲ ಅಂದರೆ ಬೆಳೆನೂ ಆಗಿಲ್ವಾ?
ಬೆಳೆನೂ ಆಗಿಲ್ಲ ಸರ್. ಫಿಫ್ಟಿ ಪರ್ಸೆಂಟ್ ಆಗಿದೆ, ಇನ್ನು ಫಿಫ್ಟಿ ಪರ್ಸೆಂಟ್ ಇಲ್ಲ.
ಇನ್ಸೂರೆನ್ಸ್ ಕೊಡ್ತಾ ಇದ್ದಾರೆ ಪ್ರತಿ ವರ್ಷ?
ಇನ್ಸೂರೆನ್ಸು ಕಡಿಮೆ ಕೊಡ್ತಾ ಇದ್ದಾರೆ ಸರಿ, ಇವಾಗ ಬರ್ತಾ ಇಲ್ಲ.
ಹಾಂ,
ಒಂದು ಸಲ ಕಡಿಮೆ ಕೊಡ್ತಾರೆ, ಒಂದು ಸರಿ ಜಾಸ್ತಿ ಕೊಡ್ತಾರೆ, ಸರಿಯಾಗಿ ಬರ್ತಾ ಇಲ್ಲ. ಅಧಿಕಾರಿಗಳನ್ನೆಲ್ಲ ಇದರಿಂದ ಮಾಡ್ತಾ ಇದ್ದಾರೆ.
ನೋಡೋಕ್ಕೆ ಗಿಡ ಚೆನ್ನಾಗಿ ಬೆಳೆದಿದ್ದಾವೆ.
ಗಿಡ ಬೆಳೆದಿದೆ, ಮಳೆ ಅದಕ್ಕೆ ಸರಿಯಾಗಿ ಬಂದಿಲ್ಲದಕ್ಕೆ ಕಾಯಿ ಆಗಿಲ್ಲ.
ಹಾಂ, ಈಗ ಇದು ಈಗ ಈ ಕ್ಷಣಕ್ಕೂ ಮಳೆ ಬಂದಿಲ್ಲ.
ಈ ಕ್ಷಣಕ್ಕೂ ಮಳೆ ಬಂದಿಲ್ಲ. ಮೊನ್ನೆ ಒಂದು ಸ್ವಲ್ಪ ಬಂದಿದೆ, ಈಗೆಲ್ಲ ಕೀಳ್ತಾ ಇದ್ದಾರೆ. ಎಲ್ಲ ಒಣಗಿರೋದ್ರಿಂದ ಕೀಳ್ತಾ ಇರೋದು, ಹಾಕಿರೋದು ಬಂದಿಲ್ಲ ಸರ್.
ಹಾಕಿದ ಬಂಡವಾಳ ಬರ್ತತಾ? ಹಾಂ
ಫಾರ್ಟಿ ಪರ್ಸೆಂಟು ಬರ್ತಾ ಇಲ್ಲ. ಹಂಡ್ರೆಡ್ ಪರ್ಸೆಂಟಲ್ಲಿ ಫಾರ್ಟಿ ಪರ್ಸೆಂಟ್ ಹಾಕಿರೋ ಬಂಡವಾಳನ ಫಾರ್ಟಿ ಪರ್ಸೆಂಟ್ ಸಮೇತ ಬರ್ತಾ ಇಲ್ಲ.
ಹಾಂ ಹಾಂ ಈಗ ಇನ್ಶೂರೆನ್ಸ್ ಕೊಟ್ಟರೆ?
ಇನ್ಸೂರೆನ್ಸ್ ಕೊಟ್ಟರೆ ಏನೋ ಸ್ವಲ್ಪ ಒಂದು ಟ್ವೆಂಟಿ ಪರ್ಸೆಂಟ್ ಬರ್ಬೋದು ಎಕ್ಸ್ಟ್ರಾ.
ಹಾಂ,
ಹಂಗಾಗಿ ಏನಂದರೆ ದನ ಕರುಗಳಿಗೋಸ್ಕರ, ಮೇವಿಗೋಸ್ಕರ ಈಗ ಕೀಳ್ತಾ ಇರೋದು ಇದು.
ಹೌದಾ?
ಹಾಂ.
ಹಾಂ.
ಏನು ಸುಖ ಇಲ್ಲ ಕಡಲೆ ಗಿಡದಾಗೆ ಹಾಕಿರೋ ಲಾಸ್ ಅಷ್ಟೇನು ಇದ್ರಾಗೆ.
ಹ್ಞೂ ಹಾಂ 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 ಹಾಂ.
ಏನು ಮಳೆ ಇಲ್ಲ ಸಕಾಲಕ್ಕೆ ಅಲ್ವೇ? ಅದರಿಂದ ಏನು
ಈಗ ಆಲ್ರೆಡಿ ಈಗ ಶಿರಾ ತಾಲೂಕಿನಲ್ಲಿ ಬೇರೆ ಬೇರೆ ಕಡೆ ಮಳೆ ಆಗೈತೆ.
ಮಳೆ ಆಗೈತಿ. ಇಲ್ಲಿ ನಮ್ಮ ಕಡೆ ಹುಲಿಕುಂಟೆ ಹೋಬ್ಳಿ ಮಳೆ ಇಲ್ಲ, ಹಾಂ ಬೆಳೆ ಇಲ್ಲ.
ಹಾಂ ಹಾಂ.
ಇವಾಗ ಬಂದೈತಿ, ಎಲ್ಲ ಕಿತ್ತಾಕ್ತಾ ಇದ್ದಾರೆ. ಕೂಲಿ ಜಾಸ್ತಿ.
ಕೂಲಿ ಎಷ್ಟು ಒಬ್ಬ ಆಳಿಗೆ ಎಷ್ಟು ಅಂತ?
ಒಂದು ಆಳಿಗೆ ಐನೂರು ರೂಪಾಯಿ ಕೂಲಿ, ಒಂದು ದಪ್ಪ ಕಟ್ಟಕ್ಕೆ ಬಿಡಿಸಿದ್ರೆ ಐವತ್ತು ರೂಪಾಯಿ, ಒಂದು ಲೋಡ್ ಬಳ್ಳಿ ತುಂಬ್ಕೊಂಡಾಗ ಹಾಕಿದ್ರೆ ಮೂರು ಸಾವಿರ ರೂಪಾಯಿ ಮನೆ ತಕ.
ಹಾಂ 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 ಹಾಂ.
ಹಾಂ, ಹಿಂಗಾಗಿ ಏನು ಉಳಿತಾ ಇಲ್ಲ ಲಾ ರೈತರಿಗೆಲ್ಲ ಲಾಸು.
ಹಾಕಿರೋ ಬಂಡವಾಳನೂ ಬರಲ್ಲ.
ಹಾಕಿದ ಬಂಡವಾಳ ಇಲ್ಲ, ಏನೂ ಇಲ್ಲ, ಕೂಲಿ ಜಾಸ್ತಿ, ಲೇಬರ್ಸು, ಅದರಿಂದ ಲಾಸು.
ಹಾಂ ಹಾಂ ಹಾಂ. ಕಡಲೆಕಾಯಿ ಬೆಳೆ ಲಾಸ್.
ಹಾಂ,
ಹೋದ ಸರಿ ಇನ್ಶೂರೆನ್ಸ್ ಕೊಟ್ಟಿದ್ದೀರಾ?
ಕೊಟ್ಟವ್ರೆ ಕಟ್ಟಿರೋರಿಗೆ, ಕಟ್ಟಿಲ್ದವ್ರಿಗೆ ಇಲ್ಲ.
ಹಾಂ, ನಿಮಗೆ ಬಂದಿತ್ತಾ?
ಇಲ್ಲ ಇಲ್ಲ, ಕಟ್ಟಿದ್ದೀವಿ.
ನೀವು ಕಟ್ಟಿರ್ಲಿಲ್ವಾ? ಈ ಸರಿ ಕಟ್ಟಿದ್ದೀರಾ? ಹಾಂ. ಸರ್ಕಾರಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಸರ್ಕಾರಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಈಗ?
ಏನೋ ಹೇಳೋಕ್ಕೆ ಲಾಸ್ ಆಗುತ್ತೆ, ನಾವು ಮಾಡಿದ ಬೇಸಾಯದೆಲ್ಲ ಲಾಸು, ಏನು ಉಳಿತಾ ಇಲ್ಲ ಅಂತ.
ಹಾಂ ಹಾಂ ಹಾಂ.
ಹಾಂ, ಏನು ಉಳಿತಾ ಇಲ್ಲ ನಾವು ಮಾಡಿದ ಲಾಸು ಅಂತ ಕೇಳ್ಕೊಂತಾರೆ.
ಈಗ ಶೇಂಗಾಕ್ಕೆ ಫಿಕ್ಸೆಡ್ ರೇಟ್ ಮಾಡೋರಾ?
ಏನಿಲ್ಲ, ಕಡಿಮೆ ನೀವಾಗಿರೋ ಸದ್ಯಕ್ಕೆ ನೆನ್ನೆ ಮಾರ್ಕೆಟು ನಾಲ್ಕು ಸಾವಿರ ಆಗೈತಿ.
ಹಾಂ, ನಾಲ್ಕು ಸಾವಿರ.
ನಾವು ತಂದು ಹಾಕುವಾಗ ಎಂಟು ಸಾವಿರ, ಬೀಜ ತಂದು ಹಾಕಿದ್ರೆ ಹದಿಮೂರು ಸಾವಿರ, ಒಂದು ಎರಡು ಚೀಲ ಅಲ್ಲ ಎರಡು ಸಾವಿರ ರೂಪಾಯಿ ಒಂದು ಚೀಲ ಗೊಬ್ಬರ, ಕೂಲಿ ಆಳು ಐನೂರು ರೂಪಾಯಿ ಬೀಜ ಹಾಕುವಾಗ.
ಹಾಂ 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 ಹಾಂ.
ಹಾಂ, ಇಲ್ಲಾಂದರೆ ಟ್ಯಾಕ್ಟ್ರಿ ಬಿಚ್ಚಿದ್ರೆ ಒಂದು ಪಲ್ಲ ಬೀಜ ಬಿಚ್ಚಿದ್ರೆ ನಾಲ್ಕು ಸಾವಿರ ಟ್ಯಾಕ್ಟ್ರಿಗೆ.
ಹ್ಞೂ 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 ಹ್ಞೂ.
ಈ ಥರ ಐತಪ್ಪ.
ಅದೇ ಒಟ್ಟಾರೆ ಲಾಸು ಈ ಸರಿ ವ್ಯವಸಾಯ.
ಹ್ಞೂ, ಲಾಸು. ಹ್ಞೂ, ವ್ಯವಸಾಯ ಲಾಸೆ.
ಹಾಂ.
ನಾವು ಮಾಡಿದ ಕೂಲಿನೂ ಉಡ್ತಾ ಇಲ್ಲ.
ಇದಾಗದೆ
ಹ್ಞೂ ನೋಡಿ, ಎಡೆ ತೋರಿಸಿ ಅದು ನೋಡೋಣ ಇವರೇ.
ಕೊಡು.
ಹಾಂ, ಈಗ ಇದು ಪಪ್ಪ ಇದಾವ, ಬಲ್ತಿದಾವ?
ಇಲ್ಲ, ಸ್ವಲ್ಪ ಇನ್ನು ಮೊಳಕೆ ಥರ ಆಗುತ್ತೆ.
ಏನಿಲ್ಲ, ಎಲ್ಲ ಗೊಳ್ಳೆ, ಎಲ್ಲಿ ಬರೀ ಗೊಳ್ಳೆ ಆಗ್ಯಾವೆ.
ಹೌದಾ? ಅಲ್ಲ, ಈಗ ಯಾಕೆ ಈಗಲೇ ಕೀಳ್ತಾ ಇದ್ರೆ? ಮಳೆ ಬರೋ ವೇಟ್ ಮಾಡೋಕ್ಕಾಗಲ್ವಾ?
ಮಳೆ ಬಂದ.
ಮಳೆ ಬಂದು ಬಿಟ್ರು ವೇಸ್ಟೇ,
ಹಣ್ಣಾಗೋಗಿದಾವ ಆಲೆ
ಹಾಂ,
ಎಲ್ಲ ನೆಲಕ್ಕಾಕ್ ಹೋಗ್ತವೆ.
ಗಿಡಗಳಿಗೆ.
ಹೌದಾ?
ಹ್ಮ್ ನೆಲಕ್ಕಾಗ್ತವೆ ಹೋಗ್ತವೆ.
ಈಗ ಇವು ಬಲ್ತಿಲ್ವಾ ಅಕ್ಕ ಇದು?
ಬಲ್ತಿಲ್ಲ, ಎಲ್ಲಾನ ಸಿಪ್ಪೆ ಬಿಟ್ಟು ಎಲ್ಲ ಇದಾಗ್ಯಾವೆ.
ಹಾಂ, ಮತ್ತೆ ಕಿತ್ತಾಕ್ತಿದ್ರ ಅಲ್ಲೇ?
ಅದೇ ಯಾತು ಆಗಲ್ಲ, ಬಿಟ್ರು ವೇಸ್ಟೇ ಅದು.
ಹಾಂ, ಚೆನ್ನಾಗಿ ಬೆಳೆದಿದೆ ನೋಡೋಕ್ಕೆ.
ನೋಡಕ್ ಚೆನ್ನಾಗ್ ಗಿಡ ಮ್ಯಾಲ್ ಚೆನ್ನಾಗೈತೆ, ಈ ತಳದಾಗ ಏನು ಇಲ್ಲ,
ಹ್ಞೂ, ಇಲ್ಲ ಬೇರೆ ಕಡೆ ಎಲ್ಲ ಚೆನ್ನಾಗಿ ಮಳೆ ಆಯಿತು ಅಂತ.
ಎಲ್ಲೂ ಬಂದೇ ಇಲ್ಲ. ಮಳೆ ಬಂದಿದ್ರೆ ಹಿಂಗ್ ಯಾಕೆ ಆಗ್ಬೇಕಾಗಿತ್ತು?
ಇದು ಯಾವ ಊರು? ಇದು ಯಾವ ವ್ಯಾಪ್ತಿನಾಗ ಬರ್ತೈತೆ?
ಕ್ಯಾದಿಗುಂಟೆ, ಹುಲಿಕುಂಟೆ ಹೋಗ್ಲಿ.
ಯಾವ ಹೋಬಳಿ ಇದು? ಮಳೆ ಬರಲಿಲ್ಲ ಅಷ್ಟೊಂದು?
ಇಲ್ಲ, ಬಂದಿಲ್ಲ ಮಳೆ.
ಹಾಂ ಹಾಂ
ಹಾಕಿದ್ಮೇಲೆ ಕಳೆ ತಗ್ಸ್ಕೊಂಡಿದ್ದೆ ಮಳೆ, ತಿರುಗ್ ಮಳೆನೇ ಇಲ್ಲ.
ಹಾಂ ಹಾಂ ಬೇರೆ ಕಡೆ ಎಲ್ಲ ಸಿಕ್ಕಾಪಟ್ಟೆ ಬಂತು.
ಹ್ಮ್ ಈ ಕಡೆಕ್ ಬಂದೇ ಇಲ್ಲ.
ಹ್ಞೂ ಹಾಂ, ಇನ್ಸೂರೆನ್ಸ್ ಕಟ್ಟಿದ್ದೀರಾ?
ಹ್ಮ್ ಬರೇ ಇನ್ಸೂರೆನ್ಸ್ ಕಟ್ಟೈತಿ.
ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ಕಾರಕ್ಕೆ?
ಏನು ಯಾತದು ಹೇಳೋದು, ಯಾತು ಬೆಳೆ ಆಗಲ್ಲ ಏನಿಲ್ಲ, ಬರೀ ಕಟ್ಟಿಸ್ಕೊಂತಾರೆ, ಯಾತದು ಬರಲ್ಲ ಏನಿಲ್ಲ.
ಹ್ಞೂ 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 ಈ ಸರಿ ಬೆಳೆ ವಿಮೆ ಕೊಡ್ಬೇಕಂತೀರಿ. ಹೋದ್ ಸರಿ ಕೊಟ್ಟಿದ್ದೀರಾ?
ಹ್ಮ್ ಎಲ್ಲಿ ಬಂದೇ ಇಲ್ಲ ಸರ್ ನಮ್ಗೆ.
ಕೊಟ್ಟಾರ?
ಹೋದ್ ಸತಿ ನಮ್ಗೆಲ್ಲ ಕೊಟ್ಟಿಲ್ಲ, ನಮಗ್ ಬಂದಿಲ್ಲ ಇನ್ಸೂರೆನ್ಸ್.
ಹ್ಞೂ, ಒಟ್ಟಿಗೆ ಈ ಸರಿ ಇನ್ಶೂರೆನ್ಸ್ ಕಟ್ಟಿದ್ದೀರಾ ನೀವು?
ಈ ಸತಿ ಕಟ್ಟಿದೀವಿ ಇನ್ಸೂರೆನ್ಸು.
ಹಾಂ, ಕೊಡ್ಬೇಕಂತ ಕೇಳ್ಕೊಂತ.
ಹ್ಞೂ ಕೊಡಬೇಕು.